ಹಾಯ್ ಹೆಲೋ ಗೈಸ್, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. ಗುರು, ನಿನ್ನೆ ನೀವು ನೋಡಿರ್ತೀರ ಎಪಿಸೋಡ್ ಅಲ್ಲಿ ಚೈತ್ರ ಮತ್ತೆ trivikram ಇಬ್ರು ಜೈಲಿಗೆ ಹೋಗಿರ್ತಾರೆ. ಅಂದ್ರೆ ಕಳಪೆ ಕೊಟ್ಟು ಜೈಲಿಗೆ ಕಳ್ಸಿರ್ತಾರೆ. ಇವಾಗ trivikram ಅವರು ಜೈಲಲ್ಲೇ ಸಂತೋಷನ ಹೆಂಗ್ ಕಂಡ್ಕೊಬೇಕು ಅಂತ ಸಖತ್ತಾಗಿ ಆಡ್ತಿದಾರೆ ಗುರು. ಸಖತ್ತಾಗಿ ಅಲ್ಲೇ ಎಷ್ಟು ಜಾಲಿಯಾಗಿರ್ಬೇಕು ಅಂದ್ರೆ ಜೈಲಲ್ಲೇ ಒಂಥರ ಸಖತ್ತಾಗಿ ಚೈತ್ರ ಅವ್ರಿಗೆ ಕ್ವಾಟ್ಲೆ ಕೊಡ್ಕೊಂಡು ಸಖತ್ತಾಗಿದ್ದಾರೆ. ಇವಾಗ ಒಂದು ಪ್ರೋಮೋ ಬಿಟ್ಟಿದ್ದಾರೆ ಬಿಗ್ ಬಾಸ್ ಕಡೆಯಿಂದ, ಅದೇನು ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಯಾರ್ಯಾರು ಇನ್ನೂ ನಮ್ಮ Nikhil Talks YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಹೋಗಿ Nikhil Talks YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಇವಾಗ ಬಿಟ್ಟಿರೋ ಪ್ರೋಮೋದಲ್ಲಿ ಅಂದ್ರೆ ನೆಕ್ಸ್ಟ್ ಡೇ ಬೆಳಿಗ್ಗೆ, ಅಂದ್ರೆ ಇವತ್ತಿನ ಎಪಿಸೋಡಲ್ಲಿ ತೋರಿಸ್ತಾರೆ ಅದನ್ನ. ಬೆಳಿಗ್ಗೆ ಸಾಂಗ್ ಹಾಕೋಕ್ಕಿಂತ ಮುಂಚೆ ಇವರಿಬ್ರು ಎದ್ದು ಕುತ್ಕೊಂಡಿರ್ತಾರೆ, trivikram ಮತ್ತೆ ಚೈತ್ರ ಅವರು. ಚೈತ್ರ ಅವ್ರು ಏನಂತಾರೆ, ಏನಾದ್ರೂ ಆಗ್ಲಿ ಅದ್ ಎಂಥದೇ ಒಂದು ಶಿಕ್ಷೆ ಆಗ್ಬೇಕು, ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರಿಗೂ ಒಂದು ಶಿಕ್ಷೆ ಆಗ್ಬೇಕು, ನಾವು ಒಂದು ರೂಲ್ಸ್ ಬ್ರೇಕ್ ಮಾಡ್ಬಿಡೋಣ ಅಂತ ಒಂದು ತೀರ್ಮಾನಕ್ಕೆ ಬರ್ತಾರೆ. ಸರಿ, ಹೋಗ್ಬಿಡೋಣ ಹೊರಗೆ ಅಂತ trivikram ಅವ್ರು ಅಂತಾರೆ. ಹೊರಗೆ ಹೋಗ್ಬಿಟ್ಟು ರೂಲ್ಸ್ ಬ್ರೇಕ್ ಮಾಡೋಣ ಅಂತ. ನಡೀರಿ ಹೋಗೋಣ, ಹೊರಗೆ ಹೋಗ್ಬಿಟ್ಟು ಬಾಲ್ಕನಿಯಲ್ಲಿ ಕುತ್ಕೊಳ್ಳೋಣ, ಅವರೆಲ್ಲ ಬಂದು ಡ್ಯಾನ್ಸ್ ಆಡ್ತಾರೆ, ಅವ್ರ ಮುಂದೆ ನಾವು ಡ್ಯಾನ್ಸ್ ಆಡೋಣ, ಅವಾಗ ಸಖತ್ತಾಗಿರುತ್ತೆ, ಸುರೇಶ್ ಅವರಂತೂ ಹುರ್ಕೊಂಡ್ಬಿಡ್ತಾರೆ ಅಂತ ಹೇಳ್ತಿದ್ದಾರೆ. ಆಕ್ಚುಲಿ trivikram ಅವರಿಗೆ ಸುರೇಶ್ ಅವ್ರು ಕೊಟ್ಟಿರೋ ಕಾರಣನೇ ಒಂಥರ ಇದಾಗಿರೋದು ಅವರಿಗೆ. ಬೇರೆಯವ್ರದೆಲ್ಲ trivikram ಕಳಪೆ ಕೊಟ್ಟಿದ್ದು ಅವ್ರಿಗೆ ಅಷ್ಟೊಂದೇನು ಅನ್ಸಿಲ್ಲ, ಇವ್ರು ಕೊಟ್ರಲ್ಲ, ಸುರೇಶ್ ಅವ್ರು ಕೊಟ್ರಲ್ಲ, ಅದೇ ಅವ್ರಿಗೆ ಒಂದ್ ಸ್ವಲ್ಪ ಇದಾಯ್ತು ಅಷ್ಟೇ. ಅವ್ರ ಜೊತೆನೆ ತುಂಬಾ ಜಾಸ್ತಿ ವಾಗ್ವಾದ ಮಾಡಿದ್ದು trivikram ಅವರು, ಯಾಕಂದ್ರೆ ಅವ್ರಿಗೆ ಆ ರೀಸನ್ ಕರೆಕ್ಟ್ ಅನ್ಸ್ಲಿಲ್ಲ. ಇವರು ಸುರೇಶ್ ಅವ್ರು ನಿನ್ನೆ ಎಪಿಸೋಡಲ್ಲಿ ಸುರೇಶ್ ಅವ್ರು ಕರೆದು ಹೇಳ್ತಾರೆ trivikram ಅವರಿಗೆ, ನೀನ್ ಎಲ್ಲೋ ಕಳ್ದೋಗ್ತಿದ್ಯಾ, ಎಲ್ಲೋ ಭವ್ಯಯಿಂದನೇ ಹೋಗ್ತಿದ್ಯಾ ಅಂತ ಹೇಳ್ತಾರೆ. ಅವಾಗಿಂದ trivikram ಅವರಿಗೆ, ಏನ್ ಗುರು ಏನ್ ಹೇಳ್ತಿದ್ಯಾ ನೀನು, ನಾನು ಎಲ್ಲೂ ಕಳ್ದೋಗ್ತಿಲ್ಲ, ನಾನು ನನ್ನ ಆಟ ನಾನು ಆಡ್ತಿದ್ದೀನಿ, ನೀನು ಅದನ್ನ ಇವಾಗ ರೀಸನ್ ಕೊಡುವಾಗೂ ಕಳಪೆಗೆ ಅದೇ ರೀತಿ ಇತ್ತು, ಅದು ಕರೆಕ್ಟ್ ಅನ್ಸ್ಲಿಲ್ಲ. ಅದಕ್ಕೆ ಅವರಿಗೆ ಅದನ್ನ ತಗೊಳಕ್ಕಾಗ್ಲಿಲ್ಲ. ಅದನ್ನ ಅವರು ಕೇಳ್ತಿದ್ದು ಇವ್ರ ಹತ್ರ, goldsuresh ಅವ್ರ ಹತ್ರ, ಏನ್ ಹೇಳ್ತಿದ್ಯಾ ನೀನು, ನನಗೆ ಅರ್ಥ ಆಗ್ತಿಲ್ಲ, ಏನ್ ಕಳಪೆ, ಏನೇನೋ ರೀಸನ್ ಕೊಡ್ತೀರಾ, ಕರೆಕ್ಟೇ ಇರಲ್ಲ ಅಂತ ಅವರು ಇದ್ರಲ್ಲಿ ಮೈಕ್ ಹಾಕೊಂಡಂಗೆ ಒಂದ್ ಸ್ವಲ್ಪ ಕ್ವಾಟ್ಲೆ ಕೊಟ್ರಲ್ಲಿ goldsuresh ಅವರಿಗೆ. ಇವಾಗ ಇವರಿಬ್ರು ಸೇರ್ಕೊಂಡು ಗೋಲ್ಡ್ ಸುರೇಶಿಗೆ ಕ್ವಾಟ್ಲೆ ಕೊಡ್ತಿದ್ದಾರೆ. ಮಗನೇ ಕ್ಯಾಪ್ಟನ್ ಆಗಿದ್ಯಾ, ಇವಾಗ ಮಾಡಿ ನೋಡೋಣ ಅದ್ ಹೆಂಗೆ, ಇವಾಗ ನಾವು ರೂಲ್ಸ್ ಬ್ರೇಕ್ ಮಾಡಿದೀವಿ, ಇಡೀ ಮನೆಗೆ ಶಿಕ್ಷೆ ಆಗುತ್ತೆ, ಇದಕ್ಕೆಲ್ಲ ನೀನೇ ಜವಾಬ್ದಾರಿ ಕ್ಯಾಪ್ಟನ್ ಆಗಿರೋ. ಸಖತ್ತಾಗಿ ಮಾಡ್ತಿದ್ದಾರೆ. ನೋಡೋಣ ಅದೇನೇನಾಗುತ್ತಂತ ಎಪಿಸೋಡ್ ಅಲ್ಲಿ. ಮತ್ತೆ ಇವತ್ತಿಂದು ಸ್ಯಾಟರ್ಡೆ ಎಪಿಸೋಡ್ ಇನ್ನು ಪ್ರೋಮೋ ಬಿಟ್ಟಿಲ್ಲ. ಸುದೀಪ್ ಸರ್ ಕ್ಲಾಸ್ ತಗೊಂತಾರೆ, ಅದು rajat ಅವರಿಗೆ ಪಕ್ಕ ಕ್ಲಾಸ್ ತಗೊಳೋದು ಫಿಕ್ಸ್ ಅಂತ ಅನ್ಕೊಂಡಿದೀನಿ. ಯಾಕಂದ್ರೆ ಮಾತಲ್ಲೇ ಇರ್ಬೇಕು ಗುರು, ಅದನ್ನ ಹೋಗಿ ಹ್ಯಾಂಡಲ್ ಮಾಡೋದು, ಹಿಂಗೆ ತಳ್ಳಕ್ ಹೋಗೋದು ಅದೆಲ್ಲ ಸರಿ ಇರಲ್ಲ. ಅದಕ್ಕೆ ಈ ವಾರ ರಜತಿ ಕ್ಲಾಸ್ ಇರುತ್ತೆ ಅಂತ ಅಂದ್ಕೊಂತಿದೀನಿ, ನೋಡೋಣ. ಮತ್ತೆ ಚೈತ್ರ ಅವರಿಗೂ ಕೂಡ, ಅವರು ಆಟ ಆಡ್ಬೇಕು ಅಂದ್ರೆ ಅವ್ರಲ್ಲಿ ಸ್ಟ್ಯಾಂಡ್ ತಗೊಬೇಕು, ಅದನ್ನೆಲ್ಲ ಬಿಟ್ಬಿಟ್ಟು ಆಮೇಲೆ trivikram ಅವ್ರು ಬಿಡ್ಲಿಲ್ಲ ಅಂತ ಸುಮ್ನೆ ಬೇರೆಯವ್ರ ಮೇಲೆ ಎತ್ತಾಕೋದು ಸರಿ ಇರಲ್ಲ. ಇವ್ರಿಗೂ ಒಂಚೂರು ಕ್ಲಾಸ್ ಇರುತ್ತೆ ಅಂತ ಅಂದ್ಕೊಂತಿದೀನಿ. ನೋಡೋಣ ಪ್ರೋಮೋದಲ್ಲಿ ಏನ್ ಬಿಡ್ತಾರೆ, ಅದ್ರ ಬಗ್ಗೆ ಪ್ರೋಮೋ ರಿವ್ಯೂ ಕೂಡ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಈ ವಿಡಿಯೋ ಏನಾದ್ರು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.